ಇವತ್ತು ಶುದ್ಧಿ ಮಾಡಿದೆ, ಜನನೂ ಮೇಂಟೈನ್ ಮಾಡ್ತಿದ್ದಾರೆ. ಆದರೆ ಅಕ್ಕಪಕ್ಕದಿಂದ ಬರ್ತಾ ಇದ್ದಿಲ್ಲ, ನೈಸರ್ಗಿಕವಾಗೇ ಬರ್ತಾ ಇರ್ಬೋದು ಅಥವಾ ಇಂಡಸ್ಟ್ರೀಸ್ ಇರ್ಬೋದು, ಇವ್ರು ಇರ್ಬೋದು, ಅಲ್ಲಿಂದ ಬರೋದು ನಮ್ಗೆ ಗೊತ್ತಿಲ್ಲದೆ ಬಂದು ಅಲ್ಲಿ ಸೇರ್ಕೋತಾ ಇರೋದು. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇರುವಂಥದ್ದು ಕ್ಲೀನ್ ಮಾಡಬೇಕು ಅಂದರೆ 14ರಿಂದ 18 ರೂಪಾಯಿ ಒಳಗಡೆ ನಾವು ಮಾಡ್ಕೊಡೋ ಸಾಧ್ಯತೆ ಮಾಡ್ಬೋದು. ಒಂದು 100 ಲೀಟ್ರಷ್ಟು ROನಲ್ಲಿ ಪಾಸ್ ಮಾಡಿದರೆ ನಿಮಗೆ ಸಿಗೋದು ಒಂದು 25ರಿಂದ 30 ಲೀಟ್ರ್ ಮಾತ್ರ. ಪರಿಸ್ಥಿತಿ ಹೇಗಾಗಿದೆ ಅಂದರೆ ನಮ್ಮ ದೇಹದಲ್ಲಿರುವಂಥ ಮೂಳೆಗಳು ವೀಕ್ ಆಗ್ತಾಯಿದೆ. RO ನೀರು ಕುಡಿಯೋದು ನಾವು ಏನಿದ್ರೂ ಶುದ್ಧತೆಯ ಪ್ರತೀಕ ಅಲ್ಲ, ನಮ್ಮ ಮೂರ್ಖತೆಯ ಪ್ರತೀಕ ಅಂತ ನನ್ನ ಭಾವನೆ.
ಎಷ್ಟು ಕೆರೆಗಳ ಪುನರುತ್ಥಾನ ಮಾಡಿದ್ದೀರಾ ಸುಮಾರು?
ಈಗ ನಾವು ನಮ್ಮ ಒಂದು ಸಾಧ್ಯತೆಯಲ್ಲಿ ಈಗ ನಾವು ದೊಡ್ಡ ದೊಡ್ಡ ಕೆರೆ, ಚಿಕ್ಕದು ಅಂತ ಹೇಳಿ ಒಂದು 15 ಕೆರೆ ಮಾಡಿದ್ದೇವೆ ಸದ್ಯಕ್ಕೆ.
ವಾವ್, ಕರ್ನಾಟಕದ ಒಳಗೆ ಹೊರಗೆ ಎಲ್ಲ ಕಡೆನೂ ಮಾಡಿದ್ದೀರಾ?
ಆದರೆ ಹೊರಗಡೆ ಎಲ್ಲ ಕಡೆ ಮಾಡಿದ್ದೇವೆ.
ಓಕೆ.
ಬಾಂಬೆಯಲ್ಲಿ ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ, ಈಗ ಇಂದೋರ್ಲಿ ಮಾಡ್ತಿದ್ದೇವೆ.
ಹ್ಮ್
ಅದೇ ಥರ ಯಾವುದೋ ಒಂದೆರಡು ಹಳ್ಳಿಗಳಲ್ಲಿ, ನನಗೆ ಹೆಸರು ಮರ್ತಿದೆ, ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ಮಾಡಿದ್ದೇವೆ.
ಹ್ಮ್ ಓಕೆ,
ಎಲ್ಲ ಕಡೆ ನಾವು ಮಾಡಿಕೊಟ್ಟಿದ್ದು ಜನ ಇವತ್ತು ತುಂಬ ಖುಷಿಯಾಗಿದ್ದಾರೆ. 3 ವರ್ಷ 4 ವರ್ಷ ಆದರೂ ಕೆರೆ ಕ್ಲೀನಾಗಿದೆ ಕೆಲವು ಕಡೆ. ಆದರೆ ಕೊಳಚೆ ಸೇರಿದ್ರೆ ಅದನ್ನೇ ಉಳಿಸ್ಕೊಳ್ಳೋದು ಕಷ್ಟ, ಅವಾಗವಾಗ ಮಾಡಬೇಕಾದ್ರೆ.
ಕಷ್ಟ ಇದೆ. ಈ ನಿಟ್ಟಿನಲ್ಲಿ ಜನರಲ್ ಆಗಿ ನೀವು ನೋಡಿದ್ರೆ ನಿಮ್ಮ ಒಂದು ಈ ಪ್ರೊಸೀಜರ್ನ ಬಿಟ್ಟು ಬೇರೆ ಕಡೆ ಅದೇನಾದ್ರು ಸರಿ ಹೋಗ್ತಿಲ್ಲ, ಕೆರೆ ಕ್ಲೀನ್ ಮಾಡೋದು ಏನೇ ಮಾಡಿದ್ರು ಆಗ್ತಿಲ್ಲ ಅಂದರೆ ಏನು ತಪ್ಪುಗಳಾಗ್ತಿರಬಹುದು ಅಂತ ನೀವು ಅನಲೈಸ್ ಮಾಡಿದ್ದೀರಾ?
ನೋಡಿ, ಇದೇನಾಗುತ್ತೆ, ಈ ಕೊಳೆ ಬರೋದು ಅನ್ನೋದು ಒಂದು ಸಾಂಕ್ರಾಮಿಕ ಸಮಸ್ಯೆ ಇದ್ದಾಗೆ.
ಹ್ಮ್
ಒಬ್ರು ಹಾಕಿದ್ರೆ ಇನ್ನೊಬ್ರು ಹಾಕ್ತಾರೆ, ಇನ್ನೊಬ್ರು ಹಾಕಿದ್ರೆ ಮತ್ತೊಬ್ರು ಹಾಕ್ತಾರೆ.
ಹ್ಮ್
ಹಾಗಾಗಿ ಕೊಳಚೆ ಜಾಸ್ತಿ, ಜನರಿಗೆ ಆ ಒಂದು ಪರಿಸ್ಥಿತಿಯ ಅರಿವಿಲ್ಲದೆ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ.
ನಮ್ಮ ಮುಂಚೆಯಿಂದನೂ ನಾವು ಕೆರೆಗಳು ಅಂದರೆ ಹಸುಗಳನ್ನ ದನಗಳನ್ನ ಅಲ್ಲಿ ತೊಳಿತಾ ಇದ್ವಿ.
ಹ್ಮ್ ಹ್ಮ್
ಟ್ರ್ಯಾಕ್ಟ್ರು ವೆಹಿಕಲ್ ತಂದರೆ ಅದನ್ನು ತೊಳಿತಾ ಇದ್ವಿ. ಅದರಿಂದ ಆಯಿಲ್ ಸ್ಲೀಕ್ ಬರುತ್ತೆ, ಇದರಿಂದ ಕಸ ಕಡ್ಡಿಗಳು ಬರುತ್ತೆ, ಮತ್ತು ನೀರು ಹರ್ಕೊಂಡು ಬಂದಾಗ ಗೊಬ್ಬರನೆಲ್ಲ ತೊಗೊಂಡ್ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ನೀರು ನಾವು ತಡೆಗಟ್ತಾನೆ ಇಲ್ಲ ಇನ್ನೂ ಎಷ್ಟೋ ಕಡೆ.
ಹೌದು ಹೌದು.
ಜನರಿಗೆ ಅದು ಹೇಳಿರ್ತೀವಿ, ಅಂದ್ರೆ ನಮ್ದೊಂದು ಸ್ವಲ್ಪ ಹೋದರೆ ಏನಾಗುತ್ತೆ.
ಹ್ಮ್
ಒಂದು ಚಿಕ್ಕ ಕಥೆ ಇದೆ ಇದಕ್ಕೆ. ಒಂದ್ಸಾರಿ ರಾಜ ಜನರಿಗೆ ಹೇಳ್ತಾನೆ, ನೋಡಿ ನಾನು ದೇವ್ರ ಪೂಜೆ ಮಾಡ್ಬೇಕಂತಿದ್ದೇನೆ, ಅದಕ್ಕೆ ಹಾಲು ಬೇಕಿದೆ. ಪ್ರತಿ ಜನನು ಪ್ರತಿಯೊಬ್ಬ ಕುಟುಂಬದಿಂದ ನನಗೊಂದೊಂದು ಲೋಟ ಹಾಲು ತಂದು ಹಾಕಿ. ಮಂತ್ರಿ ಹೇಳ್ತಾನೆ, ನೀವು ತಪ್ಪು ತಿಳ್ಕೊಂಡಿದ್ದೀರ ಜನಗಳನ್ನ, ನೀವೇ ಇದ್ರ ಪರಿಸ್ಥಿತಿ ನೋಡಿ ಅಂತ. ಒಂದಿನ ಪೂರ್ತಿ ಇಟ್ಟಿರ್ತಾರೆ, ದೊಡ್ಡ ಒಂದು ಬೋಗಣಿ ಇಟ್ಟಿರ್ತಾರೆ, ಜನ ಎಲ್ಲ ಹಾಕ್ತಿದ್ರೆ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಾದಮೇಲೆ ಸಾಯಂಕಾಲ ಹೋಗಿ ನೋಡ್ತಾನೆ ರಾಜ, ಒಂದು ತೊಟ್ಟು ಹಾಲು ಕೂಡ ಇರಲ್ಲ, ಬರೇ ನೀರಿರುತ್ತೆ.
ಮತ್ತೇನು? ಹ್ಮ್
ಯಾಕೆಂದರೆ ಪ್ರತಿ ಪ್ರಜೆ ಅನ್ಕೋತಾನೆ, ಎಲ್ಲರೂ ಹಾಲು ಹಾಕ್ತಾರೆ, ನಾನೊಬ್ಬ ನೀರು ಹಾಕಿದ್ರೆ ಏನು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೀರೇ ಹಾಕಿರ್ತಾರೆ, ನೀರೇ ಹಾಕಿರ್ತಾರೆ.
ಹಂಗೆ ಎಲ್ಲರೂ ಅನ್ಕೊಂಡು ಬರೀ ನೀರೇ ಹಾಕಿದ್ದಾರೆ. ಇದು ಹಾಗೆ ಚೆನ್ನಾಗಿದೆ ಕತೆ,
ಇದು ಅದೇ ಥರ, ನಾನು ಒಬ್ಬ ಕೊಳೆ ಮಾಡಿದ್ರೆ ಏನಾಗುತ್ತೆ, ಬೇರೆಲ್ಲ ಕ್ಲೀನ್ ಮಾಡಿ ಬಿಡಲಿ ಅಂತ. ನಾವು ಮನುಷ್ಯರು ಈ ವಿಷಯದಲ್ಲಿ ಮಾತ್ರ ಭಾಳ ನಿಸ್ವಾರ್ಥಿಗಳು, ನಂದೊಬ್ಬರದ್ದು ನಡೆಯುತ್ತೆ.
ನಿಜ.
ಹಾಗಾಗಿ ಕೊಳಚೆ ಈ ತ್ಯಾಜ್ಯಗಳು ಬರ್ತಾನೇ ಇದೆ, ಬರ್ತಾ ಇದೆ, ಮತ್ತೆ ಕೊಳೆ ಆಗ್ತಾ ಇದೆ.
ಓಕೆ. ಹ್ಮ್.
ಅದನ್ನು ಸರಿಪಡಿಸ್ಬೇಕಾದ್ದು ಪ್ರತಿಯೊಬ್ಬ ಪ್ರಜೆ ಕರ್ತವ್ಯ.
ಓಕೆ.
ನಾವು ಮಕ್ಕಳಿಂದ ಅವ್ರಿಗೆ ಹೇಳ್ಕೊಟ್ಟು ಇದನ್ನು ತಿಳಿಸ್ಕೊಟ್ರೆ ಖಂಡಿತ ಅಟ್ಲೀಸ್ಟ್ ಮುಂದಿನ ಜನ್ರೇಷನಲ್ಲಿ ಇಷ್ಟು ಸಮಸ್ಯೆ ಆಗಲ್ಲ ಅಂತ ಅನ್ಕೋತೀನಿ.
ಹ್ಮ್. ಓಕೆ ಸರ್, ನನ್ನ ಪ್ರಶ್ನೆ, ಈಗ ಯೂಸ್ ಮಾಡ್ದಿರೋ ಪ್ರೊಸೀಜರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಕೆಮಿಕಲ್ ಹಾಕ್ತಾರೆ ಅಂತನೋ ಅಥವಾ ಆ ಥರ ಏನು ತಪ್ಪಾಗ್ತಿದೆ, ಹೇಗೆ ತಡೆಗಟ್ಟಬೋದು ಅಂತ. ಈಗ ಕೆರೆ ಒಂದು ಕಡೆ ಹಾಳಾಯಿತು, ಕಂಪ್ಲೇಂಟ್ ರೈಸ್ ಮಾಡಿದ್ರು, ಸರಿ ಮಾಡ್ಸೋಕ್ಕೆ ಅಂತ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದರು, ಆದರೂ ಅದರ ಸೊಲ್ಯೂಷನ್ನು ತಕ್ಕ ಅಷ್ಟು ಒಳ್ಳೆಯ ರಿಸಲ್ಟ್ ಕೊಡ್ತಾ ಇಲ್ಲ ಅಂದರೆ ಏನು ತಪ್ಪು ಆಗ್ತಿರಬಹುದು, ಅವ್ರು ಏನು ಮಾಡ್ತಿರ್ಬೋದು ಬೇಡದೇ ಇದ್ದಿದ್ದನ್ನು?
ಹ್ಞೂ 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 ಅಂದರೆ ನೋಡಿ, ಇದರಲ್ಲಿ ಮೂರು ಥರ ಇದೆ.
ಹ್ಞೂ
ಮೊದಲನೇದಾಗಿ ಜನರು ಅಂದರೆ ಅಧಿಕಾರಿಗಳು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಅವರೇ ಮಾಡಲ್ಲ, ಯಾರಿಗಾದ್ರೂ ಕಾಂಟ್ರಾಕ್ಟರ್ ಕೊಡ್ತಾರೆ.
ಹ್ಞೂ ಹ್ಞೂ
ಮಾಡೋ ಕಾಂಟ್ರಾಕ್ಟ್ರು ಪೂರ್ತಿಯಾಗಿ ಶುದ್ಧಿನೇ ಮಾಡದೇ ಇರ್ಬೋದು.
ಹ್ಞೂ
ಆಮೇಲೆ ನೋಡಿದಾಗ ಅದು ನಮ್ಗೆ ಅನಿಸ್ತಾ ಇರುತ್ತೆ, ಶುದ್ಧಿ ಮಾಡಿದ್ರು ಹಂಗೆ ಇದೆಯಲ್ಲ ಅಂತ.
ಓಕೆ. ಹ್ಞೂ
ಇದು ನಮ್ಮಲ್ಲಿ ಸಹಜವಾಗಿ ನಡೆಯುವಂತಕ್ಕದ್ದು ತುಂಬ ಕಡೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಪ್ರಾಮಾಣಿಕವಾಗಿ ಶುದ್ಧಿ ಮಾಡಿರ್ತಾರೆ, ಆದರೆ ಅವ್ರಿಗೆ ಅದನ್ನು ಮತ್ತೆ ಹೇಗೆ ಅದನ್ನು ಅದೇ ಥರ ಶುದ್ಧಿಯಾಗಿ ಇಟ್ಕೋಬೇಕು ಅಂತ ಜನರಿಗೆ ಅವ್ರು ತಿಳುವಳಿಕೆ ಕೊಡಲ್ಲ.
ಓಕೆ.
ಅವಾಗ ಅರಿವಿಲ್ಲದೇನೆ ಅದು ಮತ್ತೆ ಗಲೀಜಾಗ್ತದೆ, ಕಲುಷಿತ ಆಗ್ತದೆ.
ಕಲುಷಿತ ಆಗ್ತಾ ಇರುತ್ತೆ. ಹ್ಞೂ
ಮೂರನೇದು, ಇವತ್ತು ಶುದ್ಧಿ ಮಾಡಿದೆ, ಜನನೂ ಮೇಂಟೈನ್ ಮಾಡ್ತಿದ್ದಾರೆ, ಆದರೆ ಅಕ್ಕಪಕ್ಕದಿಂದ ಬರ್ತಾ ಇದ್ದಿಲ್ಲ, ನೈಸರ್ಗಿಕವಾಗಿ ಬರ್ತಾ ಇರ್ಬೋದು ಅಥವಾ ಇಂಡಸ್ಟ್ರೀಸ್ ಇರ್ಬೋದು, ಇವ್ರು ಇರ್ಬೋದು, ಅಲ್ಲಿಂದ ಬರೋದು ನಮ್ಗೆ ಗೊತ್ತಿಲ್ಲದೆ ಬಂದು ಅಲ್ಲಿ ಸೇರ್ಕೋತಾ ಇರುತ್ತೆ.
ಹ್ಞೂ
ಅದರಿಂದನೂ ಇದು ಕ್ಲಿಯರ್ ಆಗಲ್ಲ, ಮಾಡಿದ ಕೆಲಸ ವ್ಯರ್ಥ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಸಮಸ್ಯೆಗಳನ್ನ ಲೋಕಲ್ ಆಗಿ ಏನೇನು ಆಗ್ತಾ ಇದೆ ಅಂತ ತಿಳ್ಕೊಂಡು ಅಲ್ಲೇ ಅದಕ್ಕೆ ಪರಿಹಾರ ಮಾಡಬೇಕು ನಾವು.
ಹ್ಞೂ ಓಕೆ. ಈಗ ನೀವು ಕೊಡುವ ಪರಿಹಾರದಲ್ಲಿ ಒಂದು ಅಂದಾಜು ಲೆಕ್ಕ, ಇವಾಗ ಯಾರೇ ಯಾರೇ ಇದನ್ನು ನೋಡ್ತಾ ಇದ್ರು, ಇವಾಗ ನಮ್ಮೂರಲ್ಲಿ ಈ ಥರ ಒಂದು ಕೆರೆ ಇದೆ ಮಾಡಿಸ್ಬೇಕು, ನಮ್ಮ ಹಳ್ಳಿಯಲ್ಲಿ ಈ ಥರ ಇದೆ ಮಾಡಿಸ್ಬೇಕು ಅಂದರೆ ಅಂದಾಜು ಅವರು ಏನು ಧೈರ್ಯ ಮಾಡ್ಬೋದು, ಎಷ್ಟು ವೆಚ್ಚ ಆಗಬಹುದು, approximate, may not be exact, ಅವ್ರು ಧೈರ್ಯ ಮಾಡಬೇಕಲ್ಲ, I can afford this, ನಾನು ಇದನ್ನು ಬಳಸ್ಕೊಳ್ಬೋದು, ಆರ್ಗ್ಯಾನಿಕ್ ಆಗಿ ಮಾಡ್ತಾರೆ ಅಂತ ಅನ್ನೋದಾದರೆ ನಿಮ್ಮನ್ನು ಅಪ್ರೋಚ್ ಮಾಡಬೇಕು ಅಂದರೆ ಬಿಫೋರ್ that ಅವ್ರು ಅರ್ಥ ಮಾಡ್ಕೊಳ್ಬೇಕಲ್ವಾ, ಅಂದಾಜು ವೆಚ್ಚ ಎಷ್ಟಾಗ್ಬೋದು, ಎಷ್ಟು ದೊಡ್ಡ ಕೆರೆಗೆ ಎಷ್ಟಾಗ್ಬೋದು ಅಂತ ಏನಾದ್ರು ಒಂದು ಅಂದಾಜು ಹೇಳ್ಬೋದಾ?
ಹ್ಞೂ ಹ್ಞೂ ಹೌದು. ಹ್ಞೂ ನೋಡಿ, ನಾವಿವಾಗ ಏನು ಮಾಡಿದ್ದೇವೆ, ಬಳಕೆ ಮಾಡ್ತೀವಲ್ಲ, ನಮ್ಗೆ ಎಷ್ಟು ನಮ್ಮ ಪದಾರ್ಥ ಅಲ್ಲಿ ಬಳಸಬೇಕು ಅನ್ನೋದು ಒಂದು ಅಂದಾಜು.
ಹ್ಞೂ ಹ್ಞೂ ಕರೆಕ್ಟ್.
1,000 ಲೀಟ್ರು ನೀರಿದ್ದರೆ 1,000 ಲೀಟ್ರನ್ನ ಕ್ಲೀನ್ ಮಾಡೋಕ್ಕೆ ನಮಗೆ 18 ರೂಪಾಯಿ ನಾವು ಚಾರ್ಜ್ ಮಾಡ್ತೇವೆ.
ಹ್ಞೂ 1,000 ಲೀಟ್ರಿಗೆ 18 ರೂಪಾಯಿ.
1,000 ಲೀಟ್ರಿಗೆ 18 ರೂಪಾಯಿ ಚಾರ್ಜ್ ಮಾಡ್ತೇವೆ.
ಓಕೆ ಓಕೆ.
ತುಂಬ ಕಲುಷಿತ ಇರೋ ನೀರು ಅಥವಾ ಇಂಡಸ್ಟ್ರಿಯಲ್ ವೇಸ್ಟ್ ಎಲ್ಲ ಇದ್ದರೆ ಅದ್ರ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
40 ರೂಪಾಯಿ ಆಗ್ಬೋದು, 50 ರೂಪಾಯಿ ಆಗ್ಬೋದು, 80 ರೂಪಾಯಿ ಆಗ್ಬೋದು, ಈ ಥರ ಬೇರೆ ಬೇರೆ ರೇಟಲ್ಲಿರುತ್ತೆ.
ಓಕೆ.
ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇರುವಂಥದ್ದು ಕ್ಲೀನ್ ಮಾಡಬೇಕು ಅಂದರೆ 14ರಿಂದ 18 ರೂಪಾಯಿ ಒಳಗಡೆ ನಾವು ಮಾಡ್ಕೊಡೋ ಸಾಧ್ಯತೆ ಮಾಡ್ಬೋದು.
ಹ್ಞೂ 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 ಓಕೆ.
ಅಂದರೆ ನಾವು ಲಾಭ ಇಲ್ಲದೆ ಖರ್ಚು ಮಾತ್ರ ಉಪಯೋಗಿಸಿ ಮಾಡಿಕೊಡ್ತೀವಿ. 1,000 ಲೀಟ್ರಿಗೆ ಅಂತ ಲೆಕ್ಕ, ಕ್ಯೂಬಿಕ್ ಮೀಟರ್ ಅಂತ.
ಹ್ಞೂ ಹ್ಞೂ
ಅಂದರೆ ಇವಾಗ ಒಂದು ಕೆರೆ 1 ಎಕರೆ ಅಷ್ಟು ವಿಸ್ತಾರವಾಗಿದ್ದು 1 ಮೀಟ್ರಷ್ಟು ಆಳ ಇದ್ದರೆ ಅದು 4040 ಕ್ಯೂಬಿಕ್ ಮೀಟರ್ ಆಗುತ್ತೆ.
ಹ್ಞೂ ಓ ಓಕೆ, 1 ಎಕರೆ ಜಾಗ ಇದ್ದು 1 ಮೀಟರ್ ಅಷ್ಟು ಆಳ ಇದ್ದರೆ ಅಷ್ಟು ವಾಟರ್ ಕೆಪಾಸಿಟಿ ಇರುತ್ತೆ.
ಆಳ ಇದ್ದರೆ ಅಷ್ಟು ವಾಟರ್ ಕೆಪಾಸಿಟಿ ಅಂತ ಲೆಕ್ಕ.
ಓಕೆ, ಕರೆಕ್ಟ್ ಕರೆಕ್ಟ್.
2 ಮೀಟರ್ ಇದ್ದರೆ ಡಬಲ್ ಆಗುತ್ತೆ, 3 ಮೀಟರ್ ಇದ್ದರೆ ಟ್ರಿಪಲ್ ಆಗುತ್ತೆ, ಆ ಥರ.
ಹ್ಞೂ
ಸೊ ನಾನು ಇದನ್ನು ನಮ್ಮದು 18 ರೂಪಾಯಿ ಲೆಕ್ಕ ಅಂತ ಇಟ್ಕೊಂಡ್ರೆ 18 4 72, 72,000 ರೂಪಾಯಿ ಆಗುತ್ತೆ 1 ಎಕರೆ ಕ್ಲೀನ್ ಮಾಡೋಕ್ಕೆ ಅಂದಾಜು.
ಕೆರೆಯನ್ನು ಕ್ಲೀನ್ ಮಾಡಲಿಕ್ಕೆ 1 ಮೀಟರ್ ಆಳ ಇರೋದಕ್ಕೆ.
ಆಳ ಇದ್ದರೆ 1 ಮೀಟ್ರ್ ಆಳ ಇದ್ದು ಅಂದರೆ ಅಂದಾಜು ಇವಾಗ ಮಧ್ಯದಲ್ಲಿ 2 ಮೀಟ್ರ್ ಆಳ ಇರ್ಬೋದು, ತುದಿಯಲ್ಲಿ ಅರ್ಧ ಮೀಟ್ರ್ ಇರ್ಬೋದು, ಕಾಲು ಮೀಟ್ರ್ ಇರುತ್ತೆ.
ಓಕೆ, ಅಷ್ಟೇ. ಹ್ಞೂ ಹ್ಞೂ
ಸೊ ಅದೆಲ್ಲ ಅಂದಾಜು ತೊಗೊಂಡಾಗ ನಾವು ಒಂದು ಅಂದಾಜು ಮಾಡ್ತೀವಿ.
ಕರೆಕ್ಟು, ಆ್ಯಾವ್ರೇಜ್ ತಗೊಂಡು.
ಈ ಅಂದಾಜಲ್ಲಿ ಆವರೇಜ್ 4040 ಕ್ಯೂಬಿಕ್ ಮೀಟ್ರ್ ಇದ್ದರೆ 18,000 ರೂಪಾಯಿ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಸೊ 4 MLD ಆಗುತ್ತೆ. ಸೊ 72,000 ರೂಪಾಯಿ ಮಿನಿಮಮ್ ಆಗುತ್ತೆ ಅಂತ ಒಂದು ಅಂದಾಜು.
ಓಕೆ.
ಅದ್ರ ಜೊತೆಯಲ್ಲಿ ನಾವು ಹೋಗಿ ಬರೋ ವೆಚ್ಚ ಅದು ಇದು ಎಲ್ಲ ಮಾಡ್ಕೋತೀವಿ.
ಹ್ಞೂ
ಹತ್ತಿರ ಇದ್ದರೆ ನಾವೇನು ಚಾರ್ಜ್ ಮಾಡೋಕ್ಕೋಗಲ್ಲ, ದೂರ ಇದ್ದರೆ ಸ್ವಲ್ಪ ಚಾರ್ಜ್ ಮಾಡ್ತೀವಿ.
ಓಕೆ
ಆದಷ್ಟು ನಾವು ಇದನ್ನು ಅವ್ರಿಗೆ ಕೈಗೆಟುಕುವಂಥ ವೆಚ್ಚದಲ್ಲೇ ಮಾಡಬೇಕು ಅನ್ನೋವಂಥ ಆಸೆ ಇದೆ.
ಓಕೆ. ಹ್ಞೂ
ತುಂಬ ಬಡತನ ಇದೆ, ದುಡ್ಡೇ ಕಡಿಮೆ ಇದೆ ಅನ್ನೋ ಕಡೆ ನಾವಿನ್ನೂ ಕನ್ಸೆಷನ್ ನಮ್ಮದು ದುಡ್ಡಲ್ಲಿ ಹಾಕಿನೂ ಮಾಡಿಕೊಟ್ಟಿದ್ದೇವೆ.
<laughs> ಓಕೆ.
ಈಗ ಮುಂದಕ್ಕೆ CSR ಫಂಡಲ್ಲಿ ಮಾಡಬೇಕು ಅಂತ ಮಾಡ್ತಿದ್ದೇವೆ.
ಹ್ಞೂ ಓ ನೈಸ್ ನೈಸ್.
ಎಷ್ಟೊಂದು ದೊಡ್ಡ ದೊಡ್ಡ ಕಂಪನಿಗಳು ಇದಕ್ಕೋಸ್ಕರ ಸಾರ್ವಜನಿಕ ಬಳಕೆಗೆ ಅಂತ ಇಟ್ಟಿರುತ್ತೆ, ಅವರು ಅದರಿಂದ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಆವಾಗ ಎಷ್ಟು ಕಡಿಮೆ ಆಗುತ್ತೋ ನಾವು ಅದನ್ನು ಅದೇ ವೆಚ್ಚದಲ್ಲೇ ಮಾಡಿಕೊಡ್ತೇವೆ.
ಹ್ಞೂ ಓಕೆ. ಈಗ ನೀವು ಬಾಂಬೆಲಿ ಮಾಡಿದ್ದೀರಾ, ಇನ್ನೊಂದು ಹೈದ್ರಾಬಾದಲ್ಲಿ ಮಾಡಿದ್ದೀರಾ, ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು ಕಡೆ ಎಲ್ಲ ಮಾಡಿದ್ದೀರಾ. ಈ ಒಂದು ಎನ್ಕ್ವೈರೀಸ್ ಅಂತ ನೋಡಿದ್ರೆ ಇಲ್ಲಿ ಹಾಳಾಗಿದೆ, ಇಲ್ಲಿ ಸರಿ ಮಾಡಿಕೊಡಿ ಸರಿ ಮಾಡಿಕೊಡಿ ಅಂತ ಎನ್ಕ್ವೈರೀಸ್ ಬರ್ತಾ ಇರುತ್ತಲ್ಲ, ಪ್ರಾಬ್ಲಮ್ಗಳು ನಿಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ. ನಿಮ್ಮ ಅಂದಾಜಿನ ಪ್ರಕಾರ ನಮ್ಮ ದೇಶದಲ್ಲಿ ನೀರು ಕಲುಷಿತವಾಗ್ತಾ ಇರುವಂತಹ ಪ್ರಮಾಣ ಎಷ್ಟಿದೆ ಅಂತೀರಾ? ಅಂದರೆ ಅಲಾರ್ಮಿಂಗ್ ಟೈಮಾ ಅಥವಾ ಇನ್ನೂ ಸ್ವಲ್ಪ ಸೇಫ್ ಝೋನಲ್ಲಿ ಇದೀವಾ? <laughs>
ಇದೇನಾಗಿದೆ, ಅಲಾರಂ ಮುಗ್ದೋಗ್ಬಿಟ್ಟಿದೆ, ನಾವು ಆ ಸ್ಟೇಜಲ್ಲಿದ್ದೀವಿ.
ಅಪ್ಪ, ಭಯ ಆಗುತ್ತೆ, ಭಯ ಆಗುತ್ತೆ ಕೇಳೋಕ್ಕೆ.
ಏನಂದರೆ ಪ್ರಾಕೃತಿಕವಾಗಿ ಹೊಸ ನೀರು ಸಿಗ್ತಾ ಇದೆಯಲ್ಲ, ಹಾಗಾಗಿ ಹಳೆ ನೀರಿಂದ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ ಅಷ್ಟೇ.
ಹ್ಞೂ ಹೊಸ ನೀರು ಅಂದರೆ ನಮ್ಮಲ್ಲಿ ಮಳೆ ಕಮ್ಮಿ ಇದೆಯಲ್ಲ, ಯಾವ ಮೂಲದಿಂದ ಹೊಸ ನೀರು ಬರ್ತಾ ಇದೆ? ಆಗೋ ಕಡೆ ಆಗ್ತಿದೆಯಾ ಹಾಗಿದ್ರೆ?
ಇಲ್ಲ, ಮಳೆ ನಿಮ್ಗೆ ಎಷ್ಟೇ ಕಡಿಮೆ ಇದ್ದರೂ ಕುಡಿಯೋ ನೀರಿನ ಬವಣೆ ಸ್ವಲ್ಪ ಕಡಿಮೆ ಇದೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿ.
ಎಷ್ಟು ಅದೃಷ್ಟವಂತರಲ್ವಾ ನಾವು.
ತುಂಬ ಅದೃಷ್ಟವಂತರು ನಾವು, ಭಾರತೀಯರೆಲ್ಲರೂ ಅದೃಷ್ಟವಂತರು. ನೀವು ಭಾರತದಲ್ಲಿ ಎಲ್ಲಾದರೂ ಹೋಗಿ, ದಕ್ಷಿಣದಲ್ಲಿ ಇರ್ಬೋದು, ಉತ್ತರದಲ್ಲಿರ್ಬೋದು, ಪೂರ್ವದಲ್ಲಿರ್ಬೋದು, ಪಶ್ಚಿಮ ಇರ್ಬೋದು, ಮಧ್ಯದಲ್ಲಿರ್ಬೋದು, ನಾನು ಟ್ರಾವೆಲ್ ಮಾಡಿದ ಎಲ್ಲ ಕಡೆ ನೀರಿನ ಸಮಸ್ಯೆ ಇದೆ, ಆದರೆ ಆ ಥರದ ತೀವ್ರತೆ ಕಡಿಮೆ.
ಹ್ಞೂ ಹ್ಞೂ ಕಡಿಮೆ ಇದೆ. ಹ್ಞೂ
ಏನಾಗುತ್ತೆ, ಬೇಸಿಗೆಗಾಲದಲ್ಲಿ ಮಾತ್ರ ಈ ರಾಜಸ್ಥಾನ ಕಡೆ ಇರ್ಬೋದು, ಅಂಥ ಕಡೆ ತುಂಬ ಬವಣೆ ಇದೆ.
ಹ್ಞೂ
ಅಥವಾ ನಮ್ಮ ನಾರ್ತ್ ಕರ್ನಾಟಕ, ಉತ್ತರ ಭಾರತ, ಉತ್ತರ ಕರ್ನಾಟಕದಲ್ಲೂ ಕೆಲವು ಕಡೆ ತುಂಬ ನೀರಿನ ಸಮಸ್ಯೆ ಇದೆ.
ಹ್ಞೂ ಹ್ಞೂ
ಅಂಥ ಜನ ಆಗಿನ ಆ ಬವಣೆ ಇರೋ ಸಮಸ್ಯೆ ಆ ಟೈಮಲ್ಲಿ ಮಾತ್ರ ತುಂಬ ಸೂಕ್ಷ್ಮವಾಗಿ ಬಳಸ್ತಾರೆ.
ಅದೇ ವರ್ಷ ಪೂರ್ತಿ ಎಲ್ಲರೂ ಬಳಸಿದ್ರೆ ಆರಾಮಾಗಿ ಇನ್ನೂ ರಿಸೋರ್ಸ್ಫುಲ್ ಆಗಿರ್ಬೋದು.
ಇವು ತುಂಬ ಇರುತ್ತೆ, ಆದರೆ ಬಳಸಲ್ಲ. ಮಳೆ ಬಿತ್ತಾ ಓ ಬಿಡು ಅಂತೇಳಿ ನೀರು ಬಿಡೋದು, ಬಳದಿದೆ ತೊಳೆದು.
ಚೆನ್ನಾಗಿ ಬಾಗಿಲು ತೊಳೆದಿದ್ದೋ ತೊಳೆದಿದ್ದು, ಕಾರ್ ತಿಕ್ಕಿದ್ದೋ ತಿಕ್ಕಿದ್ದು.
<laughs> ನೋಡಿ, ವ್ಯತ್ಯಾಸ ನಮ್ಮಲ್ಲಿ ಹೇಗೆ ಅಂದರೆ, ಇಲ್ಲಿ ಸರ್ಕಾರ ಹೇಳುತ್ತೆ ನೀರು ಸ್ವಲ್ಪ ತೊಂದರೆ ಇದೆ, ಕಡಿಮೆ ಬಳಸಿ, ಜನ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್ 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 ಓಕೆ.
ಮತ್ತು ಸರ್ಕಾರ ಹೇಳುತ್ತೆ ಸ್ವಲ್ಪ ಇನ್ನೂ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಟ್ಯಾಂಕರ್ ತರಿಸ್ಕೋತೀವಿ. ಟ್ಯಾಂಕರ್ ಕೂಡ ನೀರು ಪ್ರಾಕೃತಿಕವಾಗೇ ಸಿಗಬೇಕು ಅಲ್ವಾ?
ಹೌದು, ಎಲ್ಲೋ ಒಂದು ಕಡೆ ಪ್ರಾಕೃತಿಕವಾಗಿ ಸಿಗೋದನ್ನೇ ತಂದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು.
ಹಾಂ, ಡಿಸ್ಟ್ರಿಬ್ಯೂಟ್ ಮಾಡೋದು. ಅದೇನಾಗುತ್ತೆ, ದುಡ್ಡು ಇರೋರು ತರಿಸ್ಕೋತಾರೆ, ಇಲ್ಲದಿದ್ದವ್ರು ಕಷ್ಟಪಡ್ತಾರೆ.
ಹ್ಮ್
ಇನ್ನೂ ಸ್ವಲ್ಪ ಹೆಚ್ಚು ಹಾಳಾಯ್ತು ಅಂದ್ರೆ ಅವಾಗೇನು ಮಾಡ್ತಾರೆ, ನಾನು ROಗೆ ಯಾವ್ದಾದ್ರು ನೀರು ಹಾಕ್ಬಿಟ್ಟು RO filter ಮಾಡ್ಕೊಂಡು ಕುಡಿತೀನಿ, ಸ್ವಲ್ಪ ಏನೋ ಕುಡಿಯೋಕೆ ಅಷ್ಟಿದ್ರೆ ಚೆನ್ನಾಗಿರುತ್ತೆ, ಮಿಕ್ಕಿದ ಹೆಂಗೋ ಅಡ್ಜಸ್ಟ್ ಮಾಡ್ತೀವಿ.
ಹ್ಮ್
ಇದು ಬರ್ತಾ ಬರ್ತಾ ಸಮಸ್ಯೆ ತೀವ್ರತೆ ಹೆಚ್ಚಾದಾಗೆಲ್ಲ ಬಡ ಜನರಿಗೆ ಎಸ್ಪೆಷಲಿ ತುಂಬ ತೊಂದರೆ ಇದೆ. ಮೀಡಿಯಂ ಜನರಿಗೆ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಎಲ್ಲೋ ನೀರು ಕೊಂಡ್ಕೋಬೇಕು, ಎಲ್ಲರ ಮನೆಯಿಂದ ಸ್ವಲ್ಪ ನೀರು ಕುಡಿ ಅನ್ನೋ ಪರಿಸ್ಥಿತಿ ಬರುತ್ತೆ. ಮುಂಚೆ ಪಕ್ಕದ ಮನೆಯವ್ರು ಒಂಚೂರು ಉಪ್ಪು ಕೊಡಿ ಸಕ್ಕರೆ ಕೊಡಿ ಅಂತೆಲ್ಲ ಕೇಳ್ತಿದ್ವಿ, ನೀರು ಕೇಳೋ ಪರಿಸ್ಥಿತಿ ಬಂದಿದೆ, ಕುಡಿಯೋ ನೀರು. ಈ ಪರಿಸ್ಥಿತಿ ನಮ್ಮಲ್ಲಿ ಇದೆ ಆಲ್ರೆಡಿ.
ಇದೆ.
ಸೊ ಇದನ್ನು ನಾವು ತಿಳುವಳಿಕೆ ಮಾಡಿ ಹೇಗೆ ತಗೋಬೇಕು ಅಂತ ಇವತ್ತು ನಮ್ಗೆ ಅನಿಸಿಲ್ಲ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಹೆಂಗೋ ಸಿಗ್ತಾ ಇದೆಯಾ, ಸರ್ಕಾರ ಹೆಂಗೋ ಕಷ್ಟಪಟ್ಟು ಕಾವೇರಿ ನೀರನ್ನು ಇದನ್ನು ಯಾವುದಾದ್ರು ಕೆರೆ ನೀರನ್ನು ಫಿಲ್ಟರ್ ಮಾಡಿ ಕೊಡ್ತಾ ಇದ್ದಾರೆ, ಕುಡಿತಾ ಇದ್ದಾರೆ. ಸರ್ಕಾರಕ್ಕೂ ಸಮಸ್ಯೆ ಇದೆ.
ಹ್ಮ್ ಹೌದು,
ಸರ್ಕಾರದವರು ಇದೇ ವಿದೇಶದಲ್ಲಿ ಏನು ಮಾಡ್ತಾರೆ, ಸರ್ಕಾರ ಹೇಳುತ್ತೆ ನೀರು ಕುಡಿಯೋ ನೀರು ತೊಂದರೆ ಆಗ್ತಾ ಇದೆ, ಫಸ್ಟು ನೀವು ಆಚೆ ನೀರು ಹಾಕೋದನ್ನು ಬಿಡಿ ಅಂತ. ತಕ್ಷಣ ಪ್ರತಿಯೊಬ್ಬರು ನೀರು ನಿಲ್ಲಿಸ್ಬಿಡ್ತಾರೆ.
ನಿಲ್ಲಿಸ್ತಾರೆ ಪ್ರಜೆ, ಅಲ್ಲಿಯ ಪ್ರಜೆ.
ಹಾಂ, ಆಮೇಲೆ ಇವಾಗ ಕಾರ್ ವಾಶ್ ಮಾಡ್ತೀವಿ. ಇವಾಗ ನೀವು ಕಾರ್ ವಾಶ್ ಮಾಡೋದು ನೋಡಿದಿರಿ, ಸ್ಪ್ರೇ ಬಿಟ್ಟು ಆರಾಮಾಗಿ ದಾಂಡಿಯಾಗಿ ಕಾರ್ ಪೂರ್ತಿ ನೆಂದು ಮುಳುಗೋ ತನಕ ನೀರು ಹೊಡಿತೀವಿ.
ಹೌದು ಹೌದು.
ಅಲ್ಲೇನು ಮಾಡ್ತಾರೆ ಅವ್ರು ಹೇಳ್ತಾರೆ, ನೀವು ಆ ಥರ ಸ್ಪ್ರೇ ಮಾಡೋಂಗಿಲ್ಲ, ಬಕೆಟಲ್ಲಿ ಮಾಡಿ.
ಹ್ಮ್
ಅವಾಗ ಒಂದು ಬಕೆಟು ಅಥವಾ ಎರಡು ಬಕೆಟಿಗೆ ಬರ್ತೀವಿ ಕಾರ್ ವಾಶ್ ಮಾಡೋಕ್ಕೆ.
ಇದನ್ನೆಲ್ಲ ನಾವು ಪಾಲಿಸಬಹುದಲ್ವಾ?
ಪಾಲಿಸಬಹುದು.
What stopping us?
ನಮ್ಮ ಒಂದು ನೈತಿಕತೆ ಅಥವಾ ಮಾನಸಿಕ ಪರಿಸ್ಥಿತಿ ಅಥವಾ ನಮ್ಗೆ ಅನಿಸಿದೆ ಅಲ್ಲ ನಮ್ಮಲ್ಲೇ ನೀರು ಕೊರತೆ ಇಲ್ಲ ಅಂತ ಆ ಭಾವನೆ, ಇದನ್ನು ನಾವು ಮಾಡೋದಕ್ಕೆ ಬಿಡ್ತಾ ಇಲ್ಲ.
Hmm hmm hmm
ಸೊ ಇದೇನಾಗ್ತಾ ಇದೆ ಅಲ್ಲಿ, ಆ ಒಂದು ಏನಿಲ್ಲ, ಕಾನೂನು ಪಾಲನೆ ಮಾಡ್ತಾರೆ, ಅದು ಜಾಸ್ತಿ ಆಯ್ತಾನೆ. ನೆಕ್ಸ್ಟ್ ಹೇಳ್ತಾರೆ ಕಾರ್ ವಾಶ್ ಮಾಡೋಂಗೇ ಇಲ್ಲ, ಒಂದು ತಿಂಗಳಾನ್ಗಟ್ಟಲೆ ಕಾರ್ ವಾಶ್ ಮಾಡಲ್ಲ. ನಮ್ಮಲ್ಲಿ ಪ್ರತಿದಿನ ಎದ್ದು ನಮ್ಮ ಥರ ನಾವು ಸ್ನಾನ ಮಾಡ್ತೀವಿ ಅಂತ ಅದಕ್ಕೂ ಸ್ನಾನ ಮಾಡಿಸ್ತೀವಿ, ಅದು ನಮ್ಮಲ್ಲಿ ಇಲ್ಲ. ತೊಳಿಬಾರ್ದು ಅಂದರೆ ತೊಳೆಯಲ್ಲ. ಮತ್ತು ಜನಗಳು ಏನು ಮಾಡ್ತಾರೆ, ಸ್ನಾನ ಮಾಡೋಕ್ಕೆ ಬೆವರು ಬಂದು ಏನು ಬರಲಿಲ್ಲ, 2 ದಿನ ನಾನು ಸ್ನಾನ ಮಾಡಲ್ಲ ಅಂದರೆ ಮಾಡಲ್ಲ, ನೀರು ಉಳಿಸ್ಬೇಕು ಅಂತ ಆ ಥರ ಶುರು ಮಾಡ್ತಾರೆ. ನೆಕ್ಸ್ಟು ನೀರೇ ಬರಲಿಲ್ಲ, ಇನ್ನೂ ತುಂಬ ತೊಂದರೆ, ನಿಮ್ಮ ಮನೇಲಿರೋ ಗಿಡಗಳಿಗೆ ನೀರು ಹಾಕಬಾರ್ದು ಅಂತಾರೆ.
ಹ್ಮ್
ಒಬ್ಬರು ಹಾಕಲ್ಲ, ಪೂರ್ತಿ ಗಿಡಗಳು ಒಣಗೋಗುತ್ತೆ, ಆದ್ರೂ ನೀರು ಹಾಕಿ ಬಳಸಲ್ಲ.
ಹ್ಮ್ ಓ
ಆ ಒಂದು ಭಾವುಕತೆ ಅಥವಾ ಸಾಮಾಜಿಕ ಕಳಕಳಿ ವಿದೇಶದಲ್ಲಿದ್ದಾಗ ನಮ್ಮಲ್ಲಿ ಇಲ್ಲ.
ಹ್ಮ್ ಹ್ಮ್
ನಮ್ಮ ತಪ್ಪು ಅಂದರೆ ಪ್ರಾಕೃತಿಕ ನಮ್ಗೆ ಕೊಟ್ಬಿಟ್ಟಿದೆ ಪ್ರಕೃತಿ ಅಲ್ವಾ, ಹಾಗಾಗಿ ನಮಗೆ ಅದ್ರದ್ದು ಸೂಕ್ಷ್ಮತೆನೇ ಗೊತ್ತಿಲ್ಲ.
ಗೊತ್ತಾಗ್ತಾ ಇಲ್ಲ.
ಇದು ಸಮಸ್ಯೆ.
ಓಕೆ.
ಕಾನೂನು ಪಾಲನೆ ಇಲ್ಲದೆ ಇರೋದ್ರಿಂದ ನಾವು ಭಾಳ ದುರ್ಬಳಕೆ ಮಾಡ್ತೀವಿ.
ಓಕೆ. ಈಗ ಏನಿಲ್ಲ ಅಂದರೂ ನೀವು ಕುಡಿಯೋ ನೀರು ಅಂತ ಒಂದು ವಿಷಯ ಬಂತು. ಕುಡಿಯೋ ನೀರು ಅಂತ ಬಂದಾಗ ಇವತ್ತೆಲ್ಲ ತುಂಬ ಈಸಿ ಆಗಿಬಿಟ್ಟಿದೆ. RO water ಅಂತ ಹೇಳಿ, ರಿವರ್ಸ್ ಆಸ್ಮಾಸಿಸ್ ಅಂತ ಪ್ಯೂರಿಫೈಯರ್ಸ್ಗಳು ಎಲ್ಲರ ಮನೆಯಲ್ಲೂ ಇರುತ್ತೆ.
ಹೌದು.
ಮುಂಚೆ ನಲ್ಲಿಲಿ ಹಿಡಿದು ತಪ್ಪಲೇಲಿ, ಕೊಳದಪ್ಲೇಲಿ ತುಂಬಿಟ್ಟು, ಬಿಂದಿಗೆಲಿ ತುಂಬಿಟ್ಟು ನೀರನ್ನು ಕಾಯಿಸ್ಬಿಟ್ಟು ಕುಡಿತಾ ಇದ್ವಿ.
ಹೌದು
ಇವತ್ತು ಯಾರ ಮನೆಯಲ್ಲೂ ಆ ಪರಿಸ್ಥಿತಿಗಳಿಲ್ಲ. ಆ ಪಾತ್ರೆ, ಚೊಂಬು, ತಂಬಿಗೆ, ಕೊಳದಪ್ಲೆಗಳು ಇಲ್ವೇ ಇಲ್ಲ, ಕಾಣದಂಗೆ ಆಗೋಗಿದೆ.
ಹೌದು
ಈ ಪ್ಯೂರಿಫೈಡ್ ವಾಟರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂದರೆ ಇವಾಗ ಎಲ್ಲೆಲ್ಲೋ ಕೊಳಚೆ ನೀರು ಬರ್ತಾ ಇದೆ ಅಂತಲೇ ಭಯಕ್ಕೆ ಜನ RO ವಾಟರ್ನ ಅಥವಾ ಪ್ಯೂರಿಫೈಯರ್ ವಾಟರ್ನ ಕುಡಿತಾ ಇದ್ದಾರೆ. What is your take on that?
Madam, ಈ RO ಅನ್ನೋದೊಂದು ಪ್ರಕ್ರಿಯೆ ಏನಿದೆ, ರಿವರ್ಸ್ ಆಸ್ಮಾಸಿಸ್, ಈ ಪ್ರಕ್ರಿಯೆಯಲ್ಲಿ ನೀರು ಬಹಳ ಪೋಲಾಗ್ತದೆ.
ಪೋಲಾಗ್ತಾ ಇದೆ.
ನೀವು ಒಂದು 100 ಲೀಟ್ರಷ್ಟು ROನಲ್ಲಿ ಪಾಸ್ ಮಾಡಿದರೆ ನಿಮಗೆ ಸಿಗೋದು ಒಂದು 25ರಿಂದ 30 ಲೀಟ್ರ್ ಮಾತ್ರ. ಮಿಕ್ಕಂಥ 70 ಲೀಟ್ರ್ ವೇಸ್ಟ್ ಆಗ್ತಾ ಇದೆ. ಅದು ನಿಮಗೆ ಬಹುಶಃ ತುಂಬ ಜನಕ್ಕೆ ಗೊತ್ತಿಲ್ಲ.
ಒಂದು ಎಕ್ಸ್ಟ್ರಾ ಪೈಪ್ ಬಂದಿರುತ್ತೆ, ಅದರಲ್ಲಿ ಇಂಪ್ಯೂರ್ ನೀರು ಹೋಗುತ್ತೆ ಅಂತ ಹೇಳಿರ್ತಾರೆ, ಅದು ಹೋಗ್ತಾನೇ ಇರುತ್ತೆ.
ಹೋಗ್ತಾ ಇರುತ್ತೆ, ಅದು ಇಂಪ್ಯೂರ್ ನೀರಲ್ಲ, ಇದರಲ್ಲಿರುವಂಥ ಲವಣಗಳೆಲ್ಲ ತೆಗೆದಿದ್ದು ಅಲ್ಲಿಂದ ಹರಿತಾ ಇರುತ್ತೆ.
ಲೆಕ್ಕದಲ್ಲಿ ಅದನ್ನ ಹಿಡ್ಕೊಂಡು ಕುಡಿಬೇಕು ನಾವು ಹಂಗಿದ್ರೆ, ಲವಣಗಳು ಬೇಕು ಅಂದರೆ.
ಲವಣಗಳು ಬೇಕು ನಮಗೆ. ನಾವು ಲವಣಗಳಿಲ್ಲದೆ ಇವತ್ತು ಮನುಷ್ಯನಿಗೆ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ನಮ್ಮ ದೇಹದಲ್ಲಿರುವಂಥ ಮೂಳೆಗಳು ವೀಕ್ ಆಗ್ತಾ ಇದೆ. ನಮ್ಮ ದೇಹದಲ್ಲಿದ್ದಂಥ ರೆಸಿಸ್ಟೆನ್ಸ್ ಅಂದರೆ ಇಮ್ಯೂನ್ ಸಿಸ್ಟಮ್ ಏನಿತ್ತು, ಇಮ್ಯೂನ್ ಸಿಸ್ಟಮ್ ಇವತ್ತು ಕಡಿಮೆ ಆಗಿ ಹೆಚ್ಚಿನ ಕಾಯಿಲೆಗಳಿಗೆ ಬಲಿಯಾಗ್ತಾ ಇದೆ. RO ನೀರು ಕುಡಿಯೋದು ನಾವು ಏನಿದ್ರು ಶುದ್ಧತೆಯ ಪ್ರತೀಕ ಅಲ್ಲ, ನಮ್ಮ ಮೂರ್ಖತೆಯ ಪ್ರತೀಕ ಅಂತ ನನ್ನ ಭಾವನೆ.
ಅಯ್ಯೋ, ಓಕೆ
ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಭಾವನೆ ಇದೆ, ಆದರೆ ನನ್ನ ಭಾವನೆಯಲ್ಲಿ ಅದು ನಾವು ನೀರನ್ನು ಎಷ್ಟು ನಾವು ಅದನ್ನು ವೇಸ್ಟ್ ಮಾಡ್ಬೋದೋ ಮಾಡ್ತಾ ಇದ್ದೀವಿ.
ಓಕೆ. ಈ ಲವಣಗಳಿರಲ್ಲ ಅಂದ್ರೆ ಬೇಸಿಕಲಿ ಏನಾಗುತ್ತೆ ಸರಿ, RO ಸಿಸ್ಟಮಲ್ಲಿ ಏನಾಗುತ್ತೆ, ಏನು ಹೋಗುತ್ತೆ, ಏನು ಉಳ್ಕೊಳ್ಳುತ್ತೆ?
ನೋಡಿ, RO ಸಿಸ್ಟಮಲ್ಲಿ ಏನಾಗುತ್ತೆ, ನೀರು ಬಂದಿದ ತಕ್ಷಣ ಅದಕ್ಕೆ ಫಿಲ್ಟರ್ ಮಾಡ್ತಾರೆ, ತುಂಬ ಫೈನ್ ಫಿಲ್ಟರ್ ಬಳಸ್ತಾರೆ.
ಹ್ಞೂ ಹ್ಞೂ
ಈ ಫೈನ್ ಫಿಲ್ಟರ್ ಬಳಸಿದ ತಕ್ಷಣ ಅದರಲ್ಲಿರುವಂಥ ಕರಗಿರುವಂಥ ಲವಣಗಳು ಕೂಡ ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದಕ್ಕೆ ಆಕ್ಸಿಜನ್ನ ಬಳಸಿ ನಾವು ಹೊರಗಡೆಗೆ ತಗೋತೀವಿ. ಈ ಆಕ್ಸಿಜನ್ ಬಳಸಿದ ತಕ್ಷಣ ನೀರಲ್ಲಿರುವಂಥ ಲವಣಗಳು ಗಾಳಿ ಆಗ್ತಾ ಇರುತ್ತೆ. ಅದೇ ಪ್ರೋಸೆಸ್ ಇಲ್ಲೂ ಆಗುತ್ತೆ. ಅದಾಗಿ ಆ ನೀರನ್ನ ಫಿಲ್ಟರ್ ಮಾಡಿಬಿಡ್ತಾರೆ.
ಹ್ಞೂ
ನಿಮ್ಗೆ ಹೊರಗಡೆ ನೀರು ಬರುವಂಥ ನೀರು ಏನೂ ಇಲ್ಲದೆ ಇರೋವಂಥದ್ದು ತುಂಬ ಸಿಹಿಯಾಗಿರುತ್ತೆ.
ಹ್ಞೂ
ನೀರಲ್ಲಿ ಲವಣಗಳು ಏನು ಇರಬೇಕಿತ್ತು ಅದು ಕೂಡ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸಿಹಿಯಾದ ನೀರು ಸಿಗುತ್ತೆ, ಎಲ್ಲರಿಗೂ ಖುಷಿ, ಏ ಏನು ಸಿಹಿಯಾಗಿದೆ ನೀರು ಅಂತ. ನಾವು ಕುಡಿತಾ ಇರೋದು ಹೇಗೆ ಅಂದರೆ, ನಾವೊಂದು ಈಗ ಒಂದು ಕಡಲೆ ಬೀಜ ತಗೊಂಡ್ರೆ, ಕಡಲೆಕಾಯಿ ತಗೊಂಡ್ರೆ ಸಿಪ್ಪೆ ಸುಲಿದು ಬೀಜನೆಲ್ಲ ಬಿಸಾಕಿ ಆ ಸಿಪ್ಪೆನ ತಿನ್ನಕ್ಕೆ ಟ್ರೈ ಮಾಡ್ತೀವಿ.
ಅಯ್ಯೋ,
ಹಣ್ಣು ತಿನ್ನು ಅಂದರೆ ನಾನು ಬರೇ ತಿರುಳು ತಿಂತೀನಿ, ಮಿಕ್ಕಿದೆಲ್ಲ ಬಿಸಾಕ್ತೀನಿ.
ಆ ಲೆಕ್ಕಕ್ಕಿದೆ ಇದು.
ಆ ಲೆಕ್ಕಕ್ಕಿದೆ.
ಓಕೆ, ಈಗ ಹಾಗಿದ್ರೆ ನಮಗೆ ಬಾಟಲ್ ಎಲ್ಲ ಮಿನರಲ್ ವಾಟರ್ ಅಂತ ವಾಟರ್ ಬಾಟಲ್ ಸಿಗುತ್ತಲ್ಲ, ಅದೇನು ಹಾಗಿದ್ರೆ? <laughs>
ಮೇಡಮ್, ಮಿನರಲ್ ವಾಟರ್ ಅನ್ನೋದು ಒಂದು ಮಿಥ್ಯೆ. ಮಿನರಲ್ ವಾಟ್ರಲ್ಲಿ ಒಂದು ಕಾನೂನುಬದ್ಧವಾಗಿ ಒಂದು ಟೇಬಲ್ ಇದೆ, ಈ ನೀರಲ್ಲಿ ಇಷ್ಟಿಷ್ಟು ಮಿನರಲ್ಸ್ ಇರಲೇಬೇಕು ಅಂತ. ನೀವು ಯಾವುದೇ ಕಂಪನಿದು, ನಾನು ಇಂಥ ಕಂಪ್ನಿ ಅಂತೇನಿಲ್ಲ, ಯಾವುದೇ ಕಂಪನಿ ನೀರನ್ನ ತೊಗೊಂಡೋಗಿ ನೀವು ಅದನ್ನು ಚೆಕ್ ಮಾಡಿಸಿ, ಆ ಲವಣಗಳು ಯಾವುದೂ ಇಲ್ಲವೇ ಇಲ್ಲ. ಮಿನರಲ್ ವಾಟರ್ ಅಂತ ಅವ್ರ ಹೆಸರಿಟ್ಟಿದ್ದು ಏನಕ್ಕೆ ಅಂದರೆ, ಈ ನೀರಲ್ಲಿ ಇಷ್ಟು ಮಿನಿಮಮ್ ಅಶ್ಯೂರ್ ಮಾಡಿದಂಥ ಮಿನರಲ್ಸ್ ಇದೆ ಅಂತ. ಆದರೆ ಇವತ್ತೇನಾಗಿದೆ, ಬರೀ ಟ್ರೀಟ್ ಮಾಡಿದ ವಾಟ್ರು ಒಳಗಡೆಗೆ ಹಾಕಿ ಬಾಟ್ಲಲ್ಲಿ ಹಾಕಿದ್ದಾರೆ, ನಾವು ಅದನ್ನು ಕುಡಿತಾ ಇದ್ದೇವೆ. ಸೊ ಬಾಟ್ಲ್ ನೀರು ಕುಡಿಯುವಂಥದ್ದು ಒಂದು ಶೋಕಿ ಆಗಿದೆ ಹೊರತು ಉಪಯೋಗ ಅಲ್ಲ.